ಹಿಂಗೆ ಮಾಡ್ತಾನ ಹುಲಿ ಆರ್ಡರ್ ಆರ್ಡರ್ ಅಂತ ಯಾವಾಗ ಇವ ಬರ್ತಾನ ಅಂತ ತಿಳ್ಕೊಂಡು ಇವ ಜಂಗ ಜಿಗ್ದಿದ್ದಕ್ಕೆ ಕತ್ಲಾಗಿತ್ಲ ಹೊಯ್ದಾಡಕತ್ತೈತೆ ಜಟೆ. ಇಲ್ಲಿ ಏನಾತಪ್ಪ ಅಂತಂದ್ರೆ ಜಟೆ ಹಿಂಗೆ ಬಿದ್ದಿತ್ತಲ್ಲ ಹಿಂಗೆ ಈ ಗಿಡ, ಆ ಆಲದ ಗಿಡಕ್ಕೆ ಮತ್ತು ಈ ಜಟೆಗೆ ಒಂದು ಕಾರ್ನರ್ ತಯಾರಾಗಿತ್ತಲ್ಲ, ಅಲ್ಲೊಂದು ಜೇನು ಹೆಬ್ಜೇನು ಇಟ್ಟಿತ್ತು ಅಲ್ಲಿ ಹೆಬ್ಜೇನು. ಇದು ಹಿಂಗೆ ಹಿಂಗೆ ಅಡಗಡಗತ್ತಾರದ ಉಸ್ತಲ್ಲ, ಅಷ್ಟು ಹುಳ ಎದ್ಬಿಟ್ಟು ಪರ್ರ ತಿಕೊಂಡು ಇವ್ರ ಮುಖಕ್ಕೆ ಸೊಡಕತ್ತಾವ ಇವಂಗ. ಅಷ್ಟು ಮುಕುರಿ ಬಿಟ್ಟ ಇವಂಗ, ಮುಕ್ಕುರಿ ಬಿಟ್ಟು ಗಾಬರಿ ಬಿಟ್ಟ. ಕೈ ಬಿಡ್ಬೇಕಂತಾನ, ಅದು ಹೊಡ್ಕೋಬೇಕಂತಾನ, ಕೈ ಬಿಟ್ಟರೆ ತಲೆ ಬೀಳ್ತಾನ, ತಲೆಗೆ ಮೊಸಳೆ. ಹಿಂಗೆ ಹೆಂಗಾರ ಮಾಡಿ ಗದ್ದು ಇದಕ್ಕೆ ಹೋಗ್ಬೇಕಂತಂದ್ರೆ ಹುಲಿ, ಮ್ಯಾಗ ಏರ್ಬೇಕಂದ್ರೆ ಹೆಬ್ಬಾವು, ಇಂಥ ಹೊತ್ನಾಗ ಇದು ಆಯ್ತಪ್ಪ ನನ್ನ ಕತೆ ಮುಗೀತು ಅಂತ ತಿಳ್ಕೊಂಡು ಹಿಂಗೆ ಮಾಡಿ ಹಿಂಗೆ ಕುಂತಾನ, ಬಂದರ ಬಂದು ನೋಡೋಣ ಅಂತ ಕುಂತಾನ, ಇದು ಇಳು ಬರಕತ್ತೈತಿ. ಅಂಥ ಹೊತ್ತಿನಾಗ ಏನು ಜೇನು ಗೂಡು ಹಿಂಗೆ ಅಲೆಗಾಡ್ತಲ್ಲ, ಅವಾಗ ಜೇನು ತುಪ್ಪ ಬೀಳಕತ್ತಿತ್ತು. ಹಿಂಗೆ ಜೇನು ತುಪ್ಪ ಬೀಳಕತ್ತಿತ್ತು. ಇವ ಹಿಂಗೆ ಬಾಯಿ ತಗೊಂಡು ನೋಡಕತ್ತಿದ್ನಲ್ಲ, ಬಾಯಾಗ ಬಿತ್ತದ, ಬಾಯಾಗ ಬಿತ್ತದ. ಅವ ಅಂದ, ಎಷ್ಟು ರುಚಿ ಐತಿ ಯಪ್ಪ ಅಂದವ, ಎಷ್ಟು ರುಚಿ ಐತಿ ಯಪ್ಪ ಮಾಡಕತ್ತಾನ. ಬದುಕು ಇದೆ, ಸಂತೋಷ ಅಂದರೆ ಅದೇ. ಸಂತೋಷ ಎಷ್ಟದ? ಬಾಯೊಳಗೆ ಏನು ಜೇನುತುಪ್ಪ ಬೀಳಕತ್ತು ಆ ಕ್ಷಣದ ಆ ಹನಿ, ಜೇನ ಹನಿ ಮಾತ್ರ ಸಂತೋಷ. ಉಳುಕಿದ್ದಂತೆ ತಳಗನ್ ಮೊಸಳೆ, ಮೇಲೆ ಹುಲಿ, ಮೇಲೆ ಹೆಬ್ಬಾವು, ಜೇನು ಹುಳ. ಆಮೇಲೆ ಕೃಷ್ಣನ ಮಾಯಾ ಸರಿಜತಿ ಬರ್ತಾನ. ಕೃಷ್ಣ ಹಿಂಗೇನಾಯ್ತು ಅಂದ್ಕೊಳ್ಳಿ, ಆಮೇಲೆ ಹೇಳ್ತಾನೆ ಕೃಷ್ಣ, ಇದೇ ಸಂಸಾರ, ಇದುವೇ ಸಂಸಾರ. ಹೌದಾ? ಒಬ್ಬ ನೀ ಹೆಬ್ಬಕ್ಕೆ ಹೆಣ್ಣು, ಹೆಣ್ಣು ಅಂದ್ರೆ ಅವ ಏನಾಗುತ್ತೆ? ಹೆಣ್ಣು ಅಂದ್ರಪ್ಪ ಅಂತಂದ್ರೆ ಹುಲಿ, ಹುಲಿ ಅದಲ್ಲ, ಹುಲಿ ಗಂಡ, ಗಂಡನೆಂಬ ಹುಲಿ ಇಟ್ಟಿಟ್ಟೆ ಇಟ್ಟಿಟ್ಟು ನಿಮ್ಮನ್ನು ಆಕ್ರಮಿಸಕತ್ಯಾನ, ನಿಮ್ಮ ಸುಖವನ್ನು ಸೂರಿ ಮಾಡಕತ್ಯಾನ, ಸುಖ ಕೊಡೋಕ್ಕಿಂತ ಹೆಚ್ಚಿಗೆ ಸುಖ ಕಸ್ಕೊಳಕತ್ಯಾನ. ಕೆಳಗೇನು ಮೊಸಳಿತ್ತಲ್ಲ, ಮೊಸಳೆ ತಂದೆ ಅತ್ತೆ ಮಾವರ ಪ್ರತೀಕ ಅದು, ಅತ್ತೆ ಮಾವರ ಪ್ರತೀಕ. ಬಹುಶಃ ಈಗೇನೇ ಇದು ಒಗ್ಲಿಕ್ಕಿಲ್ಲ, ಯಾಕಂದ್ರೆ ಕೇವಲ ಮೂವತ್ತು ನಲವತ್ತು ವರ್ಷದ ಹಿಂದೆ ಇದು ಘಟನೆ ಸರಿ ಆಗ್ತಾನೆ. ಅತ್ತೆ ಸೊಸೆಯರು ಹಾಗೆ ಇದ್ರು ಅವ್ರು ಅವಾಗ. ಅವ್ರ ಅತ್ತೆ ಅಂದರೆ ಕಾಡಾಕಿನ ಅಂತಕೊಂಡು ಬ್ರ್ಯಾಂಡ್ ಅದು, ಸಸಿನ ಕಾಡಾಕ ಹುಟ್ಟಿದ್ದ ಹೆಣ್ಣು ಅಂತದು ಅತ್ತೆ ಅಂದ್ರೆ ಹಂಗಿತ್ತು. ಅದಕ್ಕೆ ಒಪ್ಲಾಗತ್ತೆ ಅದು. ಓಕೆ, ಅತ್ತೆ ಮಾವ ಎಂಬ ಮೊಸಳೆಗಳು ನಿಮ್ಮನ್ನು ತಿಂತಾವು ಇಟ್ಟಿಟ್ಟ. ಹೌದಾ? ಅವರ ಬಾಯಿಂದ ತಪ್ಪಿಸ್ಕೊಂಡು ಹಿಂಗೆ ಬರ್ತೀರಿ. ಹೌದಾ? ಮ್ಯಾಗ ಹೆಬ್ಬುಲಿ, ಹೌದಾ? ವಿಧಿ ವಿಧಿ ಯಾವ ಹೊತ್ತು ನಡೀತಿದ್ದದು ಗೊತ್ತಿಲ್ಲ. ಇನ್ನು ಹೆಂಗೆ ತಪ್ಪಿಸ್ಕೊಂಡು ಹೋಗ್ಬೇಕಂತೀರಿ? ಜೇನು ಹುಳುಗಳು ನೆರೆಹೊರೆಯವರು ನಿಮ್ಮನ್ನು ಹಿಂಗೆ ತಿಂತಾರಲ್ಲ, ಇವ್ರಿಗಿಂತ ಡೇಂಜರಸ್ ಅವರು. ನೆರೆಹೊರೆಯವರು ನಿಮ್ಮನೆಗೆ ಯಾರು ಬಂದ್ರೆ ಅವ್ರು ಯಾರು ಬಂದಿದ್ರು, ಎದಕ್ಕೆ ಬಂದಿದ್ರು, ನೂರ ಎಂಟು ವಿಚಾರ ಮಾಡ್ತಾರೆ. ಅವ್ರಿಗೆ ನಿಮಗೇನು ಸಂಬಂಧ? ನೋಡ್ರಿ, ಮನ್ಯಾಗ ಬೆಳೆದ ಹುಡುಗಿದಳ ಜಾಕ್ರಪ್ಪ ಅಂತ ನೀವು ಕಂ ಕಂಗಾಲಕ್ಕಿರಿ. ನೀವು ಈ ಮಾತು ಕೇಳಿ ನಿಮ್ಮ ಅಂತಂಬ್ರು ಬರ್ತಿದ್ದು ಸಹಿತ ಇಲ್ಲಪ್ಪ, ಮನೆ ಮಗ್ಳ ಮನೆಯವ್ರು ಭಾಳ ಇದನ್ನು ತಪ್ಪು ತಿಳ್ಕೊಂತಾರೆ, ಬರಕ್ಕೆ ಹೋಗ್ಬೇಡ್ರಪ್ಪ ಅಂತೀರಿ ನೀವು.